ನಮಸ್ತೆ ಫ್ರೆಂಡ್, ನಾನು ನಿಮ್ಮ ಪ್ರೀತಿಯ ಕ್ರಿಯೇಟಿವ್ ಕನ್ನಡಿಗ ಮಂಜು. ಇವತ್ತು ವಿಡಿಯೋ ಮಾಡೋ ಕಾರಣ ಅಂದರೆ, ನಾನು ಈ ಸಂಡೇ ನಿಮ್ಮನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದೆ. ಇವಾಗ ಕರ್ಕೊಂಡು ಹೋಗಿದ್ದೀನಿ. ಅದೆಲ್ಲಿ ಅಂದರೆ ಮಂಡ್ಯದಿಂದ 65 ಕಿಲೋಮೀಟ್ರ್ ದೂರ ಹೋದರೆ ನಿಮ್ಮೊಂದು ಕಲ್ಲಳ್ಳಿಯಿಂದ ಗ್ರಾಮ ಸಿಗುತ್ತೆ. ಅಲ್ಲಿ ನೆಲೆಸಿರುವ ಲಕ್ಷ್ಮೀ ಸಮೇತ ಭೂವರ ಸ್ವಾಮಿ ಟೆಂಪಲ್ ಕರ್ಕೊಬಂದಿದ್ದೀನಿ. ಇದು ನೋಡಿ, ಈ ದೇವಸ್ಥಾನದ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇಲ್ಲಿ ನಾವು ಯಾವುದೇ ದೇವಸ್ಥಾನದಲ್ಲಿ ಹೋದರೆ ಫಸ್ಟ್ ನೋಡಿದಾಗ ವಿಗ್ರಹ ಕಾಣಿಸುತ್ತೆ ಎಂಟ್ರೆನ್ಸಲ್ಲೇ. ಇದು ತುಂಬ ದೊಡ್ಡದು, ಅನ್ನೋ ಪ್ರಕಾರ ಅಂದರೆ 10-12 ಅಡಿ ಎತ್ತರದ ವಿಗ್ರಹ ಇದು. ಅದನ್ನು ನೀವು ಫ್ರಂಟಿಂದ ನೋಡಿದಾಗ ವಿಗ್ರಹ ಕಾಣಿಸೋದೇ ಇಲ್ಲ. ಯಾಕಂದರೆ ಒಳಗಡೆ ಯಾವುದೇ ಕಾರಣಕ್ಕೂ ದೇವರ ಇದರಲ್ಲಿ ಗರ್ಭಗುಡಿಲಿ ಯಾವುದೇ ಲೈಟಿನ ವ್ಯವಸ್ಥೆ ಇಲ್ಲ, ಓನ್ಲಿ ದೀಪ ವ್ಯವಸ್ಥೆ ಇದೆ. ನೀವು ಒಳಗಡೆ ಹೋದರೆ ಮಾತ್ರನೇ ನೀಟಾಗಿ ಕಾಣಿಸುತ್ತೆ ಹೊರತು ನೀವು ಹೊರಗಡೆ ನೋಡಿದ್ರೆ ಆ ಭೂವರ ಸ್ವಾಮಿಯ ಕಿರೀಟ ಮತ್ತು ಲಕ್ಷ್ಮೀದೇವಿ ಕಿರೀಟ ಎರಡು ಲೈಟಾಗಿ ಕಾಣಿಸುತ್ತೆ ನಿಮಗೆ, ಫುಲ್ ಝೂಮ್ ಹಾಕೋರು ಕಾಣಿಸಲ್ಲ. ಮತ್ತು ಇಲ್ಲಿನ ಒಂದು ವಿಶೇಷ ಏನಂದರೆ, ಇಲ್ಲಿ ಮಣ್ಣು ಮತ್ತು ಇಟ್ಕೆನ ಸಂಕಲ್ಪ ಮಾಡಿಕೊಡ್ತಾರೆ. ಏನಂದರೆ ಇವಾಗ ಮನೆ ಕಟ್ಟಬೇಕು, ಜಾಗ ತಗೋಬೇಕು ಅನ್ನೋರು ಈ ಮಣ್ಣನ್ನು ತಗೊಂಡು ಸಂಕಲ್ಪ ಮಾಡ್ಕೋತಾರೆ. ಮತ್ತು ಜಾಗ ತೊಗೊಂಡಿರೋರು ಮನೆ ಕಟ್ಟೋಕ್ಕೋಸ್ಕರ ಇಟ್ಕೆ ಮೇಲೆ ಇಟ್ಬಿಟ್ಟು ಸಂಕಲ್ಪ ಮಾಡ್ತಾರೆ. ಇಲ್ಲಿ ಸಂಕಲ್ಪ ಮಾಡೋ ಕಾರಣ ಇನ್ನೊಂದೇನೆಂದರೆ, ಸಂಕಲ್ಪ ಡೈರೆಕ್ಟಾಗಿ ಹೋಗಿದ ತಕ್ಷಣ ಹಂಗೆ ಮಾಡಲ್ಲ. ಆ ಇಟ್ಕೆನಾಗಲಿ ಮತ್ತು ಆ ಮಣ್ಣನ್ನಾಗಲಿ ನೀವು ದೇವಸ್ಥಾನ 11 ಪ್ರದಕ್ಷಿಣೆ ಮಾಡಲೇಬೇಕು. 11 ಪ್ರದಕ್ಷಿಣೆ ಮಾಡಿದ ಮೇಲೆ ನೀವು ಅದನ್ನು ತಂದಲ್ಲಿ ಕೊಟ್ಟಾಗ ನಿಮಗೆ ಸಂಕಲ್ಪ ಮಾಡಿಕೊಡ್ತಾರೆ. ಮತ್ತು ಸಂಕಲ್ಪನೂ ಅಷ್ಟೇ ಫ್ರೀ ಇಲ್ಲ, 200 ರುಪೀಸ್ ಚಾರ್ಜಸ್ಸು ನಿಮಗೆಲ್ಲ ರಸೀಬಿ ಕೊಡ್ತಾರೆ, ರಸೀಬ್ ತೊಗೋಬೋದು. ಸಂಕಲ್ಪ ಎಲ್ಲ ಆದಮೇಲೆ ನಿಮಗೆ ದರ್ಶನಕ್ಕೆ ಹೋಗ್ಬೋದು. ದರ್ಶನಕ್ಕೆ ಹೋದಾಗ ಇನ್ನೊಂದೇನು ನಾನು ನೋಡಿದಲ್ಲಿ ಅಂದರೆ, ನೀವು ಒಳಗಡೆ ಹೋದಾಗ ಏನಂದರೆ ದೇವ್ರ ದರ್ಶನ ಮಾಡ್ತದಂಗೆ ಆ ದೇವ್ರ ದರ್ಶನ ಹೆಂಗಿರುತ್ತೆ ಅಂದರೆ, ನೀವು ಫ್ರಂಟಲ್ಲಿ ನಿಮ್ಮನ್ನ ನಿಲ್ಲಿಸ್ತಾರೆ 2 ಮಿನಿಟ್ಸು ದೇವ್ರು ನೋಡಿ ಅಂತ. ಆ ಸಾಕ್ಷಾತ್ ವರಾಹಸ್ವಾಮಿ ನಿಮ್ಮ ಎದುರುಗಡೆ ಬಂದು ನಿಂತ ಥರ ಫೀಲ್ ಆಯಿತು ನನಗೆ. ಅದೇ ಥರ ಚೆನ್ನಾಗಿದೆ. ಯಾಕಂದರೆ ವಿಗ್ರಹ ಅಷ್ಟು ಪುರಾತನವಾದಿದ್ರೂ ಕೂಡ ಆ ದೇವಸ್ಥಾನದ ಕಳೆ ತುಂಬ ಚೆನ್ನಾಗಿದೆ. ಮತ್ತು ಒಳಗಡೆ ಎಲ್ಲ ಬಂದು ವಾಸ್ತುಶಿಲ್ಪ ಎಲ್ಲ ಬಂದು ನಮ್ಮದು ಬೇಲೂರು ಹಳೆಬೀಡು ಥರ ವಾಸ್ತುಶಿಲ್ಪ ಇದೆ. ಮತ್ತು ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನ. ಯಾವುದೇ ಥರ ತುಂಬ ಫಿನಿಷಬಲ್ ಇಲ್ಲ, ಆ ಥರ ಅನ್ನೋದಿಲ್ಲ ಇಲ್ಲಿ, ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದು ನಿಮ್ಗೆ ನಾನು ಹೇಳೋದು, ಅಲ್ಲಿ ಇನ್ನೊಂದು ಏನಂದ್ರೆ ನೀವು ಹೋದರೆ ಮಂಗಳಾರತಿ ತಡೆಗೆ ನೀವು ಎಷ್ಟೇ ದುಡ್ಡು ಹಾಕ್ರಿ, ಅಲ್ಲಿ ಅವರು ಯಾರು ಪುರೋಹಿತರುಗಳು ಯೂಸ್ ಮಾಡಲ್ಲ ಆ ದುಡ್ಡನ್ನ. ಯಾಕಂದರೆ ಅಲ್ಲಿ ಒಂದು ಸ್ಪೆಷಲಾಗಿ ನಾನು ನೋಡಿದ ಪ್ರಕಾರ ಎಷ್ಟು ದೇವಸ್ಥಾನಕ್ಕೆ ಹೋದಾಗ ಮಂಗಳಾರತಿ ತಟ್ಟೆ ಹಾಕೋದು ಪುರೋಹಿತರಿಗೆ ಅಂತ ಒಂದು ಆಪ್ಷನ್ ಇರುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ಅಂದರೆ ಅಲ್ಲೇ ನಿಮ್ಮ ಎದುರುಗಡೆನೇ ಅವರು ಆ ದುಡ್ಡನ್ನ ತೆಗ್ದು ತೆಗ್ದು ಉಂಡಿಗೆ ಹಾಕ್ತಾ ಇರ್ತಾರೆ. ಯಾಕಂದರೆ ನನ್ನ ಪ್ರಕಾರ ಈ ದೇವಸ್ಥಾನ ಇನ್ನೂ ಮುಜರಾಯಿ ಇಲಾಖೆಗೆ ಸೇರಿಲ್ಲ ಅನ್ಕೋತೀನಿ. ಸೇರಿದರೆ ಪ್ಲೀಸ್ ನನಗೆ ಗೊತ್ತಿಲ್ಲ, ಅದು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದು ನನಗೆ ಸೇರಿದ್ಯೋ ಇಲ್ಲೋ ಅಂತ. ನಾನಂತೂ ಇಲ್ಲ ಅಂದ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಪಕ್ಕದಲ್ಲಿ ಅನ್ನದಾಸೋಹ ನಡೀತಾ ಇರುತ್ತೆ. ಮತ್ತು ಅಲ್ಲಿ ಊಟನೂ ಅಷ್ಟೇ ತುಂಬ ಚೆನ್ನಾಗಿದೆ, ಅಡುಗೆನೂ ಅಷ್ಟೇ ಬಿಸಿ ಬಿಸಿ ಹಾಕ್ಕೊಡ್ತಾರೆ. ನೀವು ನಾನು ಈ ಸಂಡೇ ಹೋದಾಗ ನಾನು ಪ್ರಸಾದ ಸಿಕ್ಕಿದ್ದು ನನಗೆ ಬಂದು ಅನ್ನ ಪಾಯಸ ಮತ್ತು ಬಿಸಿಬೇಳೆಭಾತ್ ತುಂಬ ಚೆನ್ನಾಗಿತ್ತು. ಮತ್ತು ಅಂದರೆ ಸ್ವಲ್ಪ ನೀಟ್ನೆಸ್ ಇದೆ.
ಅದು ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಹೋದರೆ ನಿಮಗೆ ಕಡಲೆಪುರಿ ಅದು ಇದೆಲ್ಲ ಸಿಗ್ತಾ ಇರುತ್ತೆ. ಜಾಸ್ತಿ ಹೊರಗಡೆ ತಿಂಡಿ ತಿನ್ನಬೇಡಿ, ಮನೆಯಿಂದನೇ ಹೋಗ್ತಾ ಏನಾದ್ರು ತೊಗೊಂಡೋಗೋದು ಸೇಫ್ಟಿ ಸಿಟಿ. ಈಗಿನ ಒಂದು ಡೆಂಗಿ ಫೀವರ್ಸು ವೆದರ್ ಇನ್ಫೆಕ್ಷನ್ ಜಾಸ್ತಿ ಇರೋದ್ರಿಂದ ಮನೆಯಿಂದ ಏನೇ ತಿಂಡಿ ಮಾಡಿಕೊಂಡು ಮಕ್ಕಳನ್ನ ಕರ್ಕೊಂಡೋದ್ರು ನೀವು ಹೋದರೂ ಅಷ್ಟೇ ಒಂದು ಸ್ಮಾಲ್ ಬಾಕ್ಸಲ್ಲಿ ಎತ್ಕೊಂಡೋಗಿ ತಿನ್ಕೊಳ್ಳೋಕೆ ಇದು ಮಾಡಿ ನೋಡಿ. ಮತ್ತು ಸ್ವಚ್ಛತೆನ ಕಾಪಾಡೋದು ನಮ್ಮೆಲ್ಲ ಕರ್ತವ್ಯ. ಹಂಗೆ ಸ್ವಲ್ಪ ನೀವು ಮುಂದಕ್ಕೆ ಹೋದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಕಾಣಿಸುತ್ತೆ ದೊಡ್ಡದಾದ ಹೇಮಾವತಿ ನದಿ. ಈ ಸಲ KRS dam ತುಂಬಿರೋದೇನೋ ಗೊತ್ತಿಲ್ಲ, ಹೇಮಾವತಿ ನದಿ ತುಂಬ ಅಬ್ಬರಿಸ್ತಾ ಇದೆ. ನಾನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೀರು ಅಂತ. ಮತ್ತು ನೀವು ಇಲ್ಲಿ ಹೋದಾಗ ಏನಂದರೆ, ನೀವು ಬಸ್ಸಲ್ಲಿ ಹೋಗೋಕ್ಕಿಂತ ಕಾರಲ್ಲಿ ಹೋಗೋದು ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ನಿಮ್ಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಮತ್ತು ಎಲ್ಲದಕ್ಕೂ ಅನುಕೂಲ ಇರುತ್ತೆ. ಯಾಕಂದರೆ ನೀವು ಅದು ಮುಗಿಸ್ಕೊಂಡು ನೀವು ಶ್ರೀರಂಗಪಟ್ಟಣ ಶ್ರೀರಂಗನಾಥ ದರ್ಶನ ಮಾಡ್ಬೋದು. ಟಿಪ್ಪು ಸಮಾಧಿ ಇದೆ, ಪಕ್ಕದಲ್ಲಿ ತ್ರಿವೇಣಿ ಸಂಗಮ ಇದೆ. ಅದು ಬಿಟ್ಟರೆ ನಿಮಗೆ ಗೊತ್ತು ನಿಮಿಷಾಂಬ ಟೆಂಪಲ್ ಇದೆ. ಇವೆಲ್ಲ ನೋಡ್ಕೊಂಡು ನೀವು ಬರೋದಕ್ಕೆ ಸರೋಗುತ್ತೆ. ಅದೇ ನೀವೇನಾನ ಬಸ್ಸಲ್ಲಿ ಹೋಗ್ತೀವಿ ಅಂದರೆ ನಿಮಗೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಹೆಂಗೆ ಅಂದರೆ ಬಸ್ ಬಂದು ಸಂಡೇ ಮಾರ್ನಿಂಗ್ 7:30ಗೆ ಸಟ್ಲೈಟ್ ಬಸ್ ಸ್ಟಾಪಿಂದ ಒಂದೇ ಒಂದು ಬಸ್ ಇದೆ. ನೀವು ಇಲ್ಲಿ 7:30ಗೆ ಹತ್ತಿರ ಅದು ಬಸ್ ನಿಮ್ಗೆ ರೀಚ್ ಆಗೋಷ್ಟೊತ್ತಿಗೆ 11:30 11:45 ರೀಚ್ ಆಗುತ್ತೆ ದೇವಸ್ಥಾನಕ್ಕೆ. ನೀವು ದರ್ಶನ ಎಲ್ಲ ಮಾಡಿಕೊಂಡ್ರು ಈಚೆ ಬರೋಷ್ಟು ನೀವು 1.5 ಅವರ್ ಆಗ್ಬೋದು. ನನ್ನ ದರ್ಶನ ಜಾಸ್ತಿ ಟೈಮ್ ಹಿಡಿಯಲ್ಲ. ನನ್ನ ಪ್ರಕಾರ ಅವತ್ತು ನಾವು ಹೋದಾಗ ನಮಗಾಗಿದ್ದು ಹಾಫ್ ಆನ್ ಅವರಲ್ಲಿ ದರ್ಶನ ಮುಗಿದೋಯ್ತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಒಂದಾಗಲೇ 1:30ಗೆ ನಾವು ಈಚೆ ರೀಚ್ ಬಂದು. ಆದರೆ ಬಸ್ ಎಫೆಕ್ಟ್ಸಲ್ಲಿ ಏನು ಗೊತ್ತಾ, ನಮ್ಮ ಈ ಕರ್ನಾಟಕ ಸಾರಿಗೆ ಇಲಾಖೆಯವರು ಅಷ್ಟೊಂದು ವ್ಯವಸ್ಥೆ ಮಾಡಿಲ್ಲ. ನಿಮ್ಗೇನಂದರೆ ಬೆಂಗಳೂರಿಂದಾದರೆ ಒಂದೇ ಒಂದು ಬಸ್ ಇರುತ್ತೆ. ಬೆಳಗ್ಗೆ 11:30ಗೆ ಒಂದು ಬಂದು ಬಿಟ್ಟು 11:30ಗೆ ಅಲ್ಲಿ ನಿಮ್ಮನ್ನ ಬಿಟ್ಟರೆ 3:30ಗೆ ಒಂದು ಬಸ್ ಬರುತ್ತೆ, ಅಂದರೆ 3:30ಗೆ ಒಂದು ಬಸ್ ಬರುತ್ತೆ. ಈ ಎರಡೇ ಬಸ್ಸಲ್ಲಿ ನಾವು ಕಾಲ ಕಳಿಬೇಕು. ಇದು ಮಿಸ್ ಆದರೆ ನಿಮಗೆ ಅಂದರೆ 2:30ಗೆ ಒಂದು ಬಸ್ ಬರುತ್ತೆ, ಅದು ನಿಮ್ಮ ಶ್ರೀರಂಗಪಟ್ಟಣ ಬಸ್ ಬರುತ್ತೆ. ಇಲ್ಲ ನೀವು ಒಂದು ಆಪ್ಷನ್ ನಿಮ್ಗೆ ಅಲ್ಲಿ ಏನು ಮಾಡಬೇಕಂದ್ರೆ ನಿಮ್ಗೆ ಅಲ್ಲಿಂದ ಆಟೋಗಳು ಸಿಗುತ್ತೆ. ಪರ್ ಪರ್ಸನ್ 100 ರುಪೀಸ್ ತೊಗೋತಾರೆ. ನಿಮಗೆ ಪಾಂಡವಪುರ ರೈಲ್ವೆ ಸ್ಟೇಷನ್ ಕರ್ಕೊಂಡೋಗಿ ಬಿಡ್ತಾರೆ. ರೈಲ್ವೆ ಸ್ಟೇಷನ್ ನಿಮ್ಗೆ ಗೊತ್ತು, ಅನುಕೂಲ ಇದ್ದೇ ಇರುತ್ತೆ. ಇಲ್ಲ ಬಸ್ಸಲ್ಲಿ ಹೋಗೋರಿದ್ರೆ ಹೆಂಗೆ ಗೊತ್ತಾ, ನಿಮ್ಗೆ ಒಂದು ಆಪ್ಷನ್ ಹೇಳೋದು. ಯಾಕಂದರೆ ಇವಾಗ ಸ್ತ್ರೀಯರಿಗೆ ಶಕ್ತಿ ಯೋಜನೆ ಕೊಟ್ಟಾರಲ್ಲ ಫ್ರೀ ಬಸ್, ನೀವು ಅದ್ರಲ್ಲಿ ಹೋದರೆ ಆರಾಮಾಗಿ ನೀವು ಎಲ್ಲಿ ಬೇಕಾ ಇಳಿಬೋದು, ಎಲ್ಲಿ ಬೇಕಾ ಹತ್ಬೋದು. ಆದರೆ ನೀವು ಸೀದಾ ಶ್ರೀರಂಗಪಟ್ಟಣ ಬಂದು, ಶ್ರೀರಂಗಪಟ್ಟಣಕ್ಕೆ ಬಂದರೆ ನಿಮಗೆ ಅಂದರೆ ಬೆಂಗಳೂರಿಗೆ ಡೈರೆಕ್ಟ್ ನಾನ್ ಸ್ಟಾಪ್ ಬಸ್ ಇರುತ್ತೆ, ನೀವು ಅಲ್ಲಿಂದ ಹೊರಬರ್ಬೋದು. ಮತ್ತು ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಯಾರ್ಯಾರು ವಿಸಿಟ್ ಹಾಕಿದ್ದೀರಾ ನೀವು ನಂಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಮತ್ತು ಯಾರ್ಯಾರು ನೋಡಿಲ್ವೋ ನನಗೆ ಎಷ್ಟು ಗೊತ್ತೋ ಮಾಹಿತಿ ನಾನು ನಿಮ್ಗೆ ಅಪ್ಡೇಟ್ ಮಾಡಿದ್ದೀನಿ, ಹೇಳಿದ್ದೀನಿ. ಇದರಲ್ಲಿ ಏನೇ ತಪ್ಪುಗಳು ಏನೇ ಇದ್ದರೂ ಪ್ಲೀಸ್ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ಅದನ್ನು ನಾನು ಸರಿಪಡಿಸ್ಕೊಂಡು ಹೋಗ್ತೀನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇನ್ನೂ ಇದೇ ಥರ ಹೆಚ್ಚಿನ ವೀಡಿಯೋಗಳು ಹಾಕೋಕ್ಕೆ ನಿಮ್ಮ ಆಶೀರ್ವಾದ ನನಗೆ ಬೇಕೇ ಬೇಕು. Thank you friends. Next video ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ.